ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಸಪ್ತಮ ಭಾವದ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಜಾತಕದಲ್ಲಿ ಏಳನೇ ಮನೆ ಅಧಿಪತಿ, ಏಳನೇ ಮನೆ ಮತ್ತು ಏಳನೇ ಮನೆ ಅಧಿಪತಿ ವಿವಿಧ ಒಂದು ಭಾವಗಳಲ್ಲಿ ಕೊಡುವಂಥ ಫಲಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಏಳನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಫಲಗಳ ಬಗ್ಗೆ ತಿಳ್ಕೊಬೇಕಾದ್ರೆ ಮೊದಲು ನಮಗೆ ತುಂಬ ಕೆಲವು ಬೇಸಿಕ್ ಗೊತ್ತಿರಬೇಕು. ಈ ಏಳನೇ ಮನೆ ಅಂತ ಹೇಳಿದ್ರೆ ಅದು ಮದುವೆಯನ್ನು ಸೂಚಿಸ್ತದೆ, ಮೇನಾಗಿ ಮದುವೆ. ಆಮೇಲೆ ಮಾರುಕಟ್ಟೆ, ನೀವು ಹೋಗುವಂಥ ಮಾರುಕಟ್ಟೆ, ಆಮೇಲೆ ಜನರು, ಸಾರ್ವಜನಿಕರು, ಆಮೇಲೆ ವ್ಯಾಪಾರ ಮತ್ತು ವ್ಯವಹಾರ, ಮತ್ತು ಪಾಲುದಾರಿಕೆ. ಇದು ಮೇನು. ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ ಅಂತಾರಲ್ಲ, ಅದ್ರ ಬಗ್ಗೆ ತಿಳ್ಕೊಬೋದು. ಆಮೇಲೆ ಒಪ್ಪಂದಗಳು, ನಿಮ್ಗೆ ಏನಾದರೂ ಒಂದು ಒಪ್ಪಂದ ಆಗುತ್ತಲ್ಲ, ಅದ್ರ ಬಗ್ಗೆ ಕೂಡ ಈ ಏಳನೇ ಮನೆ ಬಗ್ಗೆ ಮನೆ ನೋಡ್ಬೋದು. ಆಮೇಲೆ ನಿಮ್ಮ ಸಂಗತಿ ಬಗ್ಗೆ, ಇದು ಮೇನ್. ಇದು ನಿಮ್ಮ ಒಂದು ಮದುವೆ ಆಗುವಂಥ ಲೈಫ್ ಪಾರ್ಟ್ನರು ಹೇಗಿರ್ತಾರೆ, ಅವರು ಎಲ್ಲಿಂದ ಬರ್ತಾರೆ, ಯಾವ ಥರ ಇರ್ತಾರೆ, ಅವ್ರ ಬಿಹೇವಿಯರು ಯಾವ ಥರ ಇರ್ತಂತ ನೀವು ಸೆವೆಂತ್ ಹೌಸ್ ಮೂಲಕ ನೋಡ್ಬೋದು. ಆಮೇಲೆ ವೈವಾಹಿಕ ಜೀವನ ಸಂತೋಷದ ಬಗ್ಗೆ ನೋಡ್ಬೋದು. ಆಮೇಲೆ ಜನರು ನಿಮ್ಮನ್ನು ನೋಡುವಂಥ ರೀತಿ, ಈ ಜನರು ಸಾರ್ವಜನಿಕರು ನಿಮ್ಮನ್ನು ನೋಡುವಂಥ ರೀತಿ ಬಗ್ಗೆ ನೋಡ್ಬೋದು. ಆಮೇಲೆ ನಿಮ್ಮ ಹತ್ರ ನಿಮ್ಮ ಒಂದು ಸಾರ್ವಜನಿಕರು ನಿಮ್ಮ ಹತ್ರ ಒಂದು ವ್ಯವಹರಿಸುವಂಥ ರೀತಿ, ಇದಿಷ್ಟು ಬಗ್ಗೆ ಸೆವೆಂತ್ ಹೌಸಲ್ಲಿ ನೋಡ್ಬೋದು. ಮತ್ತು ಸೆವೆಂತ್ ಹೌಸ್ ಅಂತ ಹೇಳಿದ್ರೆ ಮದುವೆ ಮತ್ತು ಲೈಂಗಿಕ ಸುಖ, ಕಾಮಾಸಕ್ತಿ, ಇದ್ರ ಬಗ್ಗೆ ನೋಡ್ಬೋದು. ಏಳನೇ ಮನೆ ಅಂದರೆ ಏಳನೇ ಮನೆ ಚೆನ್ನಾಗಿದ್ದರೆ ನಿಮ್ಮ ಮ್ಯಾರೇಜ್ ಲೈಫ್ ಚೆನ್ನಾಗಿರ್ತದೆ, ಮತ್ತು ನೀವು ಜನರ ಜೊತೆ ಚೆನ್ನಾಗಿರ್ತೀರಿ. ಇದಿಷ್ಟು ಏಳನೇ ಮನೆಯ ಸೂಚಿಸುವಂಥ ವಿಷಯಗಳು. ಬಟ್ ಇದರಲ್ಲಿ ನೀವು ಪೂರ್ತಿ ನೋಡಲಿಕ್ಕಾಗಲ್ಲ. ಇದರಲ್ಲಿ ನೀವು ಮೇನಾಗಿ ನೋಡಬೇಕಾಗಿರೋದು ಏಳನೇ ಮನೆ ಅಂತ ಹೇಳಿದ್ರೆ ಒಂದು ಮದುವೆ, ಇದು ಮೇನ್ ಪಾಯಿಂಟ್. ಆಮೇಲೆ ನಿಮ್ಮ ಸಂಗಾತಿ ಇದು ಕೂಡ ಮೇನ್ ಪಾಯಿಂಟ್. ಆಮೇಲೆ ನಿಮ್ಮ ಒಂದು ಜನರು, ಸಾರ್ವಜನಿಕರು, ಆಮೇಲೆ ನಿಮ್ಮ ಒಂದು ವ್ಯಾಪಾರ ವ್ಯವಹಾರ ಮತ್ತು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಈ ಥರ ಬರುತ್ತೆ. ಪಾರ್ಟ್ನರ್ಶಿಪ್ ಮತ್ತು ನಿಮ್ಮ ಬಿಸ್ನೆಸ್ ಬಗ್ಗೆ ಕೂಡ ನೋಡ್ಬೋದು. ಇದಿಷ್ಟು ಮೇನ್ ಪಾಯಿಂಟ್. ಮದುವೆ, ನಿಮ್ಮ ಲೈಫ್ ಪಾರ್ಟ್ನರ್, ಸಂಗಾತಿ, ಸಾರ್ವಜನಿಕ ಜೀವನ ಮತ್ತು ನಿಮ್ಮ ಬಿಸ್ನೆಸ್, ಇದರ ಬಗ್ಗೆ ನಾನು ಇವತ್ತು ನೋಡ್ತಾ ಹೋಗೋಣ. ಇದರಲ್ಲಿ ನಾವು ಇವತ್ತು ವೃಷಭ ಲಗ್ನ ತಗೊಳ್ಳೋಣ. ನಾನು ತಗೊಳ್ತಿರೋದು ವೃಷಭ ಲಗ್ನ. ನೀವು ಯಾವುದೇ ಒಂದು ಲಗ್ನ ಬೇಕಾದ್ರೂ ತಗೊಳ್ಬೋದು. ವೃಷಭ ಇದು ಲಗ್ನ ಅಂತ ತಗೊಂಡ್ರೆ ಇಲ್ಲಿ ಏಳನೇ ಮನೆ ಯಾವುದು ಅಂತ ಕೌಂಟ್ ಮಾಡ್ಬೇಕು ನೀವು. 1 2 3 4 5 6 7. ಇಲ್ಲಿ ಏಳನೇ ಮನೆ ಯಾವ್ದು ಬರ್ತದೆ? ವೃಶ್ಚಿಕ ಬರುತ್ತೆ. ಈ ವೃಶ್ಚಿಕ ರಾಶಿ ಅಧಿಪತಿ ಯಾರು? ಮಂಗಳ, ಕುಜ.
ನೀವು ಏಳನೇ ಮನೆಯನ್ನು ಅನಲೈಸ್ ಮಾಡುವಾಗ ಸಪ್ತಮಾಧಿಪತಿ ಎಲ್ಲೆಲ್ಲಿದ್ದಾನೆ ಅಂತ ತಿಳ್ಕೋಬೇಕು. ನಾನು ತಗೊಂಡಿರೋದು ಲಗ್ನ ಬಂದುಬಿಟ್ಟು ವೃಷಭ. ಇಲ್ಲಿ ವೃಷಭಕ್ಕೆ ಏಳನೇ ಮನೆ ಯಾರಾಗ್ತಾರೆ? ವೃಶ್ಚಿಕ. ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಮಂಗಳ. ಮಂಗಳ ನೀವು ಈ ಜಾತಕದಲ್ಲಿ ಎಲ್ಲೆಲ್ಲಿದ್ದಾನೆ ಅಂತ ತಿಳ್ಕೊಳ್ಬೇಕು. ನಿಮ್ಮದು ಯಾವುದೇ ಲಗ್ನ ಆಗಿರ್ಬೋದು, ನಿಮ್ಮದು ಕುಂಭ ಆಗಿರ್ಬೋದು, ಮಕರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೀವು ಸೆವೆಂತ್ ಲಾರ್ಡ್ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಬೇಕು. ಇವತ್ತು ನಾವು ನಮಗೆ ಸೆವೆಂತ್ ಲಾರ್ಡ್ ಯಾರು ಅಂತ ಹೇಳಿದ್ರೆ ಮಂಗಳ. ವೃಷಭ ಲಗ್ನಕ್ಕೆ ಏಳನೇ ಮನೆ ಯಾರಾಗ್ತಾರೆ? ಮಂಗಳ, ವೃಶ್ಚಿಕ ಆಗ್ತಾರೆ. ಈಗ ಅದು ಒಂದೊಂದು ನಾವು ಪ್ರೊಡಕ್ಷನ್ ಮಾಡ್ತಾ ಹೋಗೋಣ. ಇಲ್ಲಿ ಸೆವೆಂತ್ ಲಾರ್ಡ್ ಏನಾದರೂ ಲಗ್ನಕ್ಕೆ ಬಂದರೆ, ಇಲ್ಲಿ ವೃಷಭ ಲಗ್ನಕ್ಕೆ ಸೆವೆಂತ್ ಲಾರ್ಡ್ ಯಾರಾಗ್ತಾರೆ? ಮಂಗಳ. ಮಂಗಳ ಇಲ್ಲಿ ವೃಷಭ ಲಗ್ನದಲ್ಲೇ ಇದ್ದರೆ, ಏಳನೇ ಮನೆ ಅಧಿಪತಿ ಲಗ್ನದಲ್ಲೇ ಇದ್ದರೆ ನಿಮ್ಮದು ಮದುವೆ ಜೀವನ ಸೂಪರಾಗಿರ್ತದೆ, ನಿಮ್ಮದು ಮ್ಯಾರೇಜ್ ಲೈಫ್ ಸೂಪರಾಗಿರ್ತದೆ. ಮತ್ತು ನೀವು ಮದುವೆ ಆಗುವಂಥ ವ್ಯಕ್ತಿ ನಿಮಗೆ ತಿಳಿದವರೇ ಆಗಿರ್ತಾರೆ, ನಿಮಗೆ ತುಂಬ ಕ್ಲೋಸ್ ಇರೋರು, ತಿಳಿದಿರೋರೇ ಆಗಿರ್ತಾರೆ. ಲವ್ ಮ್ಯಾರೇಜ್ ಕೂಡ ಚಾನ್ಸ್ ಇದೆ. ಮತ್ತು ನಿಮ್ಮ ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ಮದುವೆ ಆದಮೇಲೆ ನಿಮ್ಮ ಒಂದು ಲೈಫ್ ಚೇಂಜ್ ಆಗ್ತದೆ. ನಿಮಗೆ ನಿಮ್ಮ ಒಂದು ಸಂಗಾತಿ ನಿಮಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ, ಎಲ್ಲದಕ್ಕೂ ಒಂದು ಸಪೋರ್ಟಿವ್ ಆಗಿರ್ತಾರೆ ನಿಮ್ಮ ಸಂಗಾತಿ. ಮತ್ತು ನೀವು ಜನರ ಜೊತೆ ತುಂಬ ಚೆನ್ನಾಗಿರ್ತಾರೆ, ಸಾರ್ವಜನಿಕರ ಜೊತೆ ತುಂಬ ಚೆನ್ನಾಗಿರ್ತೀರಿ. ಸಾರ್ವಜನಿಕರ ಜೊತೆ ತುಂಬ ಒಂದು ಚೆನ್ನಾಗಿಯೇ ಇರ್ತೀರಿ ನೀವು. ಮತ್ತು ನೀವು ಬಿಸ್ನೆಸ್ ಕೂಡ ಹಾಗೆ, ಬಿಸ್ನೆಸ್ ಕೂಡ ಮಾಡಿದರೆ ಅದು ತುಂಬ ಚೆನ್ನಾಗಿಯೇ ಮಾಡ್ತೀರಿ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಾಗ್ತದೆ. ನಂತರ ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ ಇಲ್ಲಿ ಸೆವೆಂತ್ ಲಾರ್ಡ್ ಆಗ್ತಾರೆ ಮಂಗಳ. ಮಂಗಳ ಇಲ್ಲಿ ಬಂದರೆ ಕುಜ. ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ಧನ ಲಾಭ ಆಗ್ಬೋದು. ನೀವು ಮದುವೆ ಆದಮೇಲೆ ನಿಮಗೆ ನಿಮ್ಮ ಸಂಗಾತಿ ಕಡೆಯಿಂದ ತುಂಬ ಒಂದು ಧನ ಲಾಭ ಆಗ್ಬೋದು, ಅವರಿಂದ ನಿಮಗೆ ಸಕ್ಸಸ್ ಸಿಗುತ್ತೆ, ಮದುವೆ ಜೀವನ ಚೆನ್ನಾಗಿರ್ತದೆ. ಮತ್ತು ನೀವು ನಿಮ್ಮ ಸಂಗಾತಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿ ಕುಟುಂಬಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಮತ್ತು ನಿಮ್ಮ ಕುಟುಂಬದ ಕಡೆಯಿಂದ ನಿಮ್ಮ ಸಂಗಾತಿ ಬರ್ಬೋದು. ಅಂದರೆ ನಿಮ್ಮ ಕುಟುಂಬದ ಕಡೆಯಿಂದ, ಅಂದರೆ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಕೂಡ ನೀವು ಸಂಗಾತಿಯನ್ನು ಮದುವೆ ಆಗೋ ಚಾನ್ಸ್ ಇರ್ತದೆ. ಇದನ್ನು ನಿಮಗೆ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಇದು ಸಪ್ತಮ ಭಾವ. ಸಪ್ತಮ ಭಾವ ಅಂದರೆ ಮದುವೆದು ಸಂಬಂಧಪಟ್ಟಂಥ ಪ್ರೊಡಕ್ಷನ್ ಇದು. ಆಮೇಲೆ ಸೆವೆಂತ್ ಲಾರ್ಡ್ ಎರಡನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿ ಕಡೆಯಿಂದ ಲಾಭ ಆಗ್ತದೆ, ಮತ್ತು ನಿಮ್ಮ ಸಾರ್ವಜನಿಕರ ಕಡೆಯಿಂದ ಲಾಭ ಆಗ್ತದೆ, ಜನರ ಕಡೆಯಿಂದ ನಿಮಗೆ ಲಾಭ ಆಗ್ತದೆ. ಮತ್ತು ನಿಮಗೆ ಬಿಸ್ನೆಸ್ಸಿನ ತುಂಬ ಚೆನ್ನಾಗಿ ಲಾಭ ಆಗ್ತದೆ. ನೀವು ಬಿಸ್ನೆಸ್ ಮಾಡಿದರೆ ಸಿಕ್ಕಾಪಟ್ಟೆ ಲಾಭ ಆಗ್ತದೆ ನಿಮಗೆ ಸೆವೆಂತ್ ಲಾರ್ಡ್ ಎರಡನೇ ಮನೆಗೆ ಬಂದಾಗ.
ಮತ್ತು ನಿಮ್ಮ ಒಂದು ಸಂಗತಿಯ ಕಮ್ಯುನಿಕೇಷನ್ ಸ್ಕಿಲ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಮೂರನೇ ಮನೆಗೆ ಬಂದಾಗ, ಇಲ್ಲಿ ಮೇಷ ಲಗ್ನಕ್ಕೆ, ಇದು ವೃಷಭ ಲಗ್ನಕ್ಕೆ ಮೂರನೇ ಮನೆಗೆ ಬಂದಾಗ ಮಂಗಳ ಇಲ್ಲಿದ್ದರೆ ಇಲ್ಲಿ ಏನಾಗ್ತಂದರೆ ನಿಮಗೆ ಮದುವೆ ಜೀವನದಲ್ಲಿ ಮೀಡಿಯಮ್ ಇರುತ್ತೆ. ನಿಮ್ಮದು ಮದುವೆ ಜೀವನ ಅಷ್ಟು ಸಕ್ಸಸ್ ಆಗಿರಲ್ಲ, ಲೋ ಆಗಿರಲ್ಲ, ಮೀಡಿಯಮ್ ಆಗಿರ್ತದೆ. ಮತ್ತು ಮದುವೆಗೆ ಸ್ವಲ್ಪ ನೀವು ಸ್ಟ್ರಗಲ್ ಮಾಡಬೇಕಾಗಿ ಬರ್ಬೋದು. ಯಾಕಂದರೆ ಮೂರನೇ ಮನೆ ಅಂದರೆ ಪ್ರಯತ್ನ. ಮದುವೆ ಆಗಲಿಕ್ಕೆ ತುಂಬ ಒಂದು ಲೇಟ್ ಆಗದಿದ್ದರೂ ಕೂಡ ಮದುವೆ ಆಗೋಕೆ ತುಂಬ ಒಂದು ಸ್ಟ್ರಗಲ್ ಆಗ್ಬೋದು. ಸಮಸ್ಯೆಯನ್ನು ಎದುರಿಸಿ ನೀವು ಮದುವೆ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಮದುವೆ ಜೀವನ ನ್ಯೂಟ್ರಲ್ ಆಗಿರ್ತದೆ. ಸಾರ್ವಜನಿಕರ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿರ್ತದೆ. ಮತ್ತು ಸಾರ್ವಜನಿಕರ ಜೊತೆ ನಿಮ್ಮ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿಯ ಜೊತೆ ನಿಮ್ಮ ಕಮ್ಯುನಿಕೇಷನ್ ತುಂಬ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಸಂಗಾತಿ ತುಂಬ ಒಂದು ಪರಿಶ್ರಮಿಯಾಗಿರ್ತಾರೆ. ತುಂಬ ಒಂದು ವರ್ಕ್ ರಿಲೇಟೆಡ್ ಅಂದರೆ ವರ್ಕ್ ಓರಿಯೆಂಟೆಡ್, ತುಂಬ ಒಂದು ಕೆಲಸ ಮಾಡುವಂಥ ಒಂದು ಕೆಪಾಸಿಟಿ ಇರ್ತದೆ ನಿಮ್ಮ ಸಂಗಾತಿಗೆ. ನಂತರ ಸೆವೆಂತ್ ಲಾರ್ಡ್ ಏಳನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ, ಇಲ್ಲಿ ಮಂಗಳ ಇಲ್ಲಿದ್ದರೆ ವೃಷಭ ಲಗ್ನಕ್ಕೆ ಸೆವೆಂತ್ ಲಾರ್ಡು ನಾಲ್ಕನೇ ಮನೆಗೆ ಬಂದಾಗ ಇದು ನಿಮ್ಮ ಸಂಗಾತಿ ಕಡೆಯಿಂದ ನಿಮಗೆ ಸುಖ ಸೌಲಭ್ಯ ಸಿಗ್ತದೆ. ಇದಂತೂ 100ಕ್ಕೆ 100% ನಿಜ. ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ವೆಹಿಕಲ್ ಸಿಗುತ್ತೆ, ಸಂಗಾತಿಯ ಕಡೆಯಿಂದ ಮನೆಗೆ ಸಿಗ್ಬೋದು, ನಿಮಗೆ ಹೋಮ್ ಸಿಗ್ಬೋದು. ಸಂಗಾತಿಯ ಕಡೆಯಿಂದ ಎಲ್ಲ ಒಂದು ಸುಖ ಸಿಗ್ತದೆ. ಸಂಗಾತಿ ನೀವು ಮದುವೆ ಆದ ನಂತರ ನಿಮಗೆ ನಿಮ್ಮ ಒಂದು ಸುಖ ಸೌಲಭ್ಯ ಜಾಸ್ತಿ ಆಗುತ್ತೆ. ನೀವು ಮದುವೆ ಆದ ನಂತರ ನಿಮ್ಮ ಒಂದು ಸುಖ ಮತ್ತು ಸೌಲಭ್ಯ ಜಾಸ್ತಿ ಆಗುತ್ತದೆ. ಮತ್ತು ನಿಮಗೆ ಮದುವೆ ಆಗುವಾಗ ನಿಮ್ಮ ತಾಯಿ ಕಡೆಯಿಂದ ಸಂಬಂಧ ಬರ್ಬೋದು. ನೀವು ನಿಮ್ಮ ತಾಯಿ ಜಾಸ್ತಿ ಒಂದು ಆಸಕ್ತಿ ವಹಿಸಿ ನಿಮ್ಮ ಮದುವೆ ಮಾಡಿಸ್ಬೋದು. ಸೆವೆಂತ್ ಲಾರ್ಡ್ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ. ಮತ್ತು ಸಾರ್ವಜನಿಕರ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿರ್ತದೆ. ಸಾರ್ವಜನಿಕರಿಂದ ನಿಮಗೆ ಲಾಭ ಕೂಡ ಆಗ್ಬೋದು ಹೆಚ್ಚು. ಸಂಗಾತಿಯ ಕಡೆಯಿಂದ ನಿಮಗೆ ಸುಖ ಸೌಲಭ್ಯ ಎಲ್ಲ ಸಿಗುತ್ತೆ. ವೆಹಿಕಲ್ ಸಿಗ್ಬೋದು, ಮನೆ ಸಿಗ್ಬೋದು, ಈ ಥರ. ಆಮೇಲೆ ಏಳನೇ ಮನೆ ಅಧಿಪತಿ ಏನಾದರೂ ಪಂಚಮಕ್ಕೆ ಬಂದಾಗ ಇದು 100ಕ್ಕೆ 100% ಲವ್ ಮ್ಯಾರೇಜ್ ಆಗುತ್ತೆ. ಲವ್ ಮ್ಯಾರೇಜ್ 100ಕ್ಕೆ 100% ಕೂಡ ಲವ್ ಮ್ಯಾರೇಜ್ ಆಗೇ ಆಗುತ್ತೆ. ಯಾಕಂದರೆ ಸೆವೆಂತ್ ಲಾರ್ಡ್ ಅಂದರೆ ಮದುವೆ, 5 ಅಂದರೆ ಅದು ಲವ್, ಇಲ್ಲಿ ಎಕ್ಸ್ಚೇಂಜ್ ಆಗುತ್ತೆ ಅದು ಲಾರ್ಡ್ಗಳು. ಆ ಕಾರಣ ಸೆವೆಂತ್ ಲಾರ್ಡ್ ಇಲ್ಲಿ ಬಂದರೆ ಅದು ನಿಮಗೆ ಲವ್ ಮ್ಯಾರೇಜ್ ತುಂಬ ತುಂಬ ಈಸಿಯಾಗಿ ಆಗುತ್ತೆ, ಲವ್ ಮ್ಯಾರೇಜ್ ಆಗುತ್ತೆ. ಮತ್ತು ನಿಮ್ಮ ಸಂಗಾತಿ ನಿಮ್ಮ ಬಗ್ಗೆ ತುಂಬ ಒಂದು ಕೇರಿಂಗ್ ಮಾಡ್ತಾರೆ. ನಿಮ್ಮ ಸಂಗಾತಿಗೆ ನಿಮ್ಮ ಮೇಲೆ ತುಂಬ ಒಂದು ಲವ್ ಇರ್ತದೆ, ಕೇರಿಂಗ್ ಇರ್ತದೆ. ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ, ಸುಖವಾಗಿರ್ತದೆ. ಲೈಫ್ ಲಾಂಗ್ ಮದುವೆ ಆದಮೇಲೆ ತುಂಬ ಒಂದು ಚೆನ್ನಾಗಿರ್ತದೆ. ಇದು ಮದುವೆ ಲೈಫಿಗೆ ತುಂಬ ಒಂದು ಹೈಯೆಸ್ಟು ಪೊಸಿಷನ್ ಇದು. ಸೆವೆಂತ್ ಲಾರ್ಡು ಪಂಚಮಕ್ಕೆ ಬಂದಾಗ ಇದು ಮದುವೆ ಜೀವನಕ್ಕೆ ತುಂಬ ಒಂದು ಲಕ್ಕಿ ಇದು. ನಿಮಗೆ ಜೀವನದಲ್ಲಿ ಏನು ಇಲ್ಲದಿದ್ದರೂ ಪರವಾಗಿಲ್ಲ, ಬಟ್ ಮದುವೆ ಜೀವನ ಅಂತೂ ಸಖತ್ತಾಗಿರ್ತದೆ. ಸಂಗಾತಿ ಕಡೆಯಿಂದ ಪ್ರೀತಿಗೆ ಯಾವತ್ತೂ ಕೊರತೆ ಆಗಲ್ಲ.
ಸಾರ್ವಜನಿಕರ ಜೊತೆ ಕೂಡ ತುಂಬ ಚೆನ್ನಾಗಿರ್ತೀರಿ. ಅಂದರೆ ಸಮಾಜದಲ್ಲಿ ಸ್ವಲ್ಪ ಫೇಮಸ್ ಆಗಿರ್ತೀರಿ ನೀವು. ಸಾಮಾನ್ಯವಾಗಿ ಜನರು ನಿಮ್ಮನ್ನು ಲೈಕ್ ಮಾಡ್ತಾರೆ. ಸೆವೆಂತ್ ಲಾರ್ಡ್ ಪಂಚಮಕ್ಕೆ ಬಂದಾಗ ಜನರು ನಿಮ್ಮನ್ನು ಲೈಕ್ ಮಾಡ್ತಾರೆ. ಜನರು ನಿಮ್ಮನ್ನು ಎಲ್ಲೇ ಹೋದರೂ ಕೂಡ ಗುರುತಿಸ್ತಾರೆ. ಜನರಿಗೆ ನಿಮ್ಮ ಬಗ್ಗೆ ಒಂಥರ ಏನೋ ಒಂಥರ ಅಟ್ರಾಕ್ಷನ್ನು ಮತ್ತು ಲವ್ ಕೇರಿಂಗ್ ಇರ್ತದೆ. ಆಮೇಲೆ ಸೆವೆಂತ್ ಲಾರ್ಡ್ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಮದುವೆ ಲೇಟ್ ಆಗುತ್ತೆ, ಮದುವೆ ಲೇಟ್ ಆಗ್ಬೋದು. ಮತ್ತು ಮದುವೆ ಆಗುವಾಗ ಅಡೆತಡೆ ಜಾಸ್ತಿ, ಅಡೆತಡೆ ಸಮಸ್ಯೆ ಆಗ್ಬೋದು. ಸೆವೆಂತ್ ಲಾರ್ಡ್ ಎಂಟನೇ ಮನೆಗೆ ಬಂದಾಗ ಮದುವೆ ಆಗೋದಕ್ಕೆ ತುಂಬ ಅಡೆತಡೆ ಆಗುತ್ತೆ, ಮದುವೆ ಸ್ವಲ್ಪ ಲೇಟ್ ಆಗ್ಬೋದು. ಮತ್ತು ಸಂಗಾತಿಯ ಸುಖ ಸಿಗಲ್ಲ. ನೀವು ಮದುವೆ ಆದರೂ ಕೂಡ ನಿಮಗೆ ಸಂಗಾತಿಯ ಸುಖ ಸಿಗಲ್ಲ. ಸಂಗಾತಿ ನಿಮ್ಮ ಹತ್ರ ಜಗಳ ಮಾಡ್ತಿರ್ತಾರೆ. ಆ ಕಾರಣ ನೀವು ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಸೆವೆಂತ್ ಲಾರ್ಡ್ ಎಂಟನೇ ಮನೆಗೆ ಬಂದಾಗ ನೀವೇನಾದರೂ ಶಾಂತಿ ಪರಿಹಾರ ಮಾಡ್ಕೋಬೇಕು. ಸೆವೆಂತ್ ಲಾರ್ಡ್ ಅಧಿಪತಿ ಮತ್ತು ಎಂಟನೇ ಮನೆ ಅಧಿಪತಿ ಪರಿಹಾರ ಮಾಡ್ಕೋಬೇಕು. ಇಲ್ಲಾಂತ ಹೇಳಿದ್ರೆ ತುಂಬ ಮದುವೆ ಜೀವನದಲ್ಲಿ ತುಂಬ ಕಷ್ಟ. ಸಂಗಾತಿ ನಿಮ್ಮ ಬಗ್ಗೆ ತುಂಬ ಒಂಥರ ಶತ್ರುಗಳ ಥರ ಇರ್ತಾರೆ ನಿಮಗೆ. ಸಂಗಾತಿಯಿಂದ ಕಷ್ಟ ಕೂಡ ಹೋಗ್ಬೋದು. ಸಾರ್ವಜನಿಕರ ಜೊತೆ ಕೂಡ ನೀವು ಚೆನ್ನಾಗಿರಲ್ಲ. ಸಾರ್ವಜನಿಕರು ನಿಮ್ಮನ್ನು ಸರಿಯಾಗಿ ಗುರುತಿಸಲ್ಲ, ಜನರು ಕೂಡ ನಿಮ್ಮನ್ನು ಸರಿಯಾಗಿ ಗುರುತಿಸಲ್ಲ. ಈ ಥರ ಸಮಸ್ಯೆ ಆಗುತ್ತೆ. ಮತ್ತು ಬಿಸ್ನೆಸ್ ಕೂಡ ಡಲ್, ಬಿಸ್ನೆಸ್ ಕೂಡ ಸಕ್ಸಸ್ ಆಗಲ್ಲ. ಬಿಸ್ನೆಸ್ ಮಾಡಿದರೂ ಕೂಡ ನೀವು ಪಾರ್ಟ್ನರ್ಶಿಪ್ ಅಂತೂ ಮಾಡಲೇಬೇಡಿ, ನಿಮಗೆ ಸಮಸ್ಯೆ ಆಗುತ್ತೆ. ಬಿಸ್ನೆಸ್ ಮಾಡಿದರೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಲೇಬೇಡಿ, ತುಂಬ ತೊಂದರೆ ಆಗುತ್ತೆ. ಮತ್ತು ನಿಮ್ಮ ಸಂಗಾತಿಗೆ ತುಂಬ ಸೀಕ್ರೆಟಿವ್ ಆಗಿರ್ತಾರೆ, ಮತ್ತು ಅವರಿಗೆ ನಿಮ್ಮ ಸಂಗಾತಿಗೆ ತುಂಬ ಒಂದು ಸೀಕ್ರೆಟಿವ್ ವಿಷಯ ಎಲ್ಲ ಗೊತ್ತಿರ್ತದೆ. ಮತ್ತು ಸೆವೆಂತ್ ಲಾರ್ಡ್ ಏನಾದರೂ ಏಳನೇ ಮನೆಯಲ್ಲೇ ಇದ್ದರೆ, ಇಲ್ಲಿ ವೃಷಭ ಲಗ್ನಕ್ಕೆ ಸೆವೆಂತ್ ಲಾರ್ಡ್ ಮಂಗಳ, ಮಂಗಳ ಏನಾದರೂ ಸೆವೆಂತ್ ಲಾರ್ಡ್ ಆಗಿ ಏಳನೇ ಮನೇಲಿ ಇದ್ದರೆ ಏನಾಗ್ತದೆ ಅಂದರೆ ಇದು ಮದುವೆ ಜೀವನಕ್ಕೆ ಬೆಸ್ಟ್ ಸೂಪರ್ ಪೊಸಿಷನ್ ಇದು. ನಿಮ್ಮ ಸಂಗಾತಿಯಿಂದ ನಿಮಗೆ ತುಂಬ ಸಪೋರ್ಟ್ ಸಿಗ್ತದೆ. ಮದುವೆ ಆದ ಮೇಲೆ ನಿಮಗೆ ಒಂದು ಲೈಫಲ್ಲಿ ಪ್ರೋಗ್ರೆಸ್ ಸಿಗ್ತದೆ. ಮತ್ತು ನಿಮಗೆ ಸಂಗಾತಿ ಕಡೆಯಿಂದ ನಿಮಗೆ ತುಂಬ ಲಾಭ ಆಗ್ತದೆ. ಸೆವೆಂತ್ ಲಾರ್ಡ್ ಸೆವೆಂತಲ್ಲಿದ್ದರೆ ಮತ್ತು ನಿಮಗೆ ನೀವು ಮದುವೆ ಜೀವನ ನಿಮಗೆ ಲೈಫ್ ಲಾಂಗ್ ತುಂಬ ಚೆನ್ನಾಗಿರ್ತದೆ. ನಿಮಗೆ ಲೈಫ್ ಲಾಂಗು ಸಂಗಾತಿಯ ಸಪೋರ್ಟ್ ಸಿಗ್ತದೆ. ಮತ್ತು ಮದುವೆ ಕೂಡ ಬೇಗ ಆಗುತ್ತೆ, ಬೇಗ ಮದುವೆ ಆಗುತ್ತೆ ನಿಮಗೆ. ಮತ್ತು ಸಾರ್ವಜನಿಕರ ಜೊತೆ ನೀವು ತುಂಬ ಚೆನ್ನಾಗಿರ್ತೀರಿ. ಬಿಸ್ನೆಸ್ ತುಂಬ ಚೆನ್ನಾಗಿರುತ್ತೆ ಆಗಿ ಬರ್ತದೆ. ಮತ್ತು ಪಾರ್ಟ್ನರ್ಶಿಪ್ ಬಿಸ್ನೆಸ್ ತುಂಬ ಆಗಿ ಬರ್ತದೆ. ಬಿಸ್ನೆಸ್ ಮಾಡೋದಾದ್ರೆ ನಿಮ್ಮ ಒಂದು ಸಂಗಾತಿಯನ್ನು ಹಾಕ್ಕೊಂಡು ಮಾಡಿ. ಸೆವೆಂತ್ ಲಾರ್ಡ್ ಏನಾದರೂ ಸೆವೆಂತಲ್ಲಿದ್ದರೆ ನಿಮ್ಮ ಸಂಗಾತಿಯನ್ನು ಪಾರ್ಟ್ನರಾಗಿ ಹಾಕ್ಕೊಂಡು ಬಿಸ್ನೆಸ್ ಮಾಡಿ, ತುಂಬ ಒಂದು ಸಕ್ಸಸ್ ಸಿಗುತ್ತೆ ನಿಮಗೆ. ಆಮೇಲೆ ಸಾರಿ, ಇದು ಆರನೇ ಮನೆ, ಇದು ನಾನು ಆಗ ತಪ್ಪು ಹೇಳಿದೆ, ಆರನೇ ಮನೆ ಇದು. ಇವಾಗ ಸೆವೆಂತ್ ಲಾರ್ಡ್ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಮ್ಯಾರೇಜಲ್ಲಿ ಕಷ್ಟ ಕೊಡ್ತದೆ. ಮ್ಯಾರೇಜ್ ಲೇಟ್ ಆಗ್ಬೋದು. ಸಂಗಾತಿಯ ಕಡೆಯಿಂದ ನಿಮಗೆ ಕಷ್ಟ ಆಗ್ಬೋದು. ನಿಮ್ಮ ಸಂಗಾತಿ ಸೀಕ್ರೆಟಿವ್ ಪರ್ಸನಾಲಿಟಿ ಹೊಂದಿರ್ತಾರೆ. ಮದುವೆ ಜೀವನ ತುಂಬ ತೊಂದರೆ ಆಗ್ತದೆ, ಮದುವೆ ಲೇಟ್ ಆಗುತ್ತೆ. ನೀವೇನಾದರೂ ಸೊಲ್ಯೂಷನ್ ಮಾಡಬೇಕು, ಪರಿಹಾರ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ. ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ.
ಆಮೇಲೆ Seventh lord ಏನಾದರೂ 9ನೇ ಮನೆಗೆ ಬಂದಾಗ ಇದು ಒಳ್ಳೆಯದು, ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಸಂಗಾತಿ, ನೀವು ಮದುವೆ ಆದ ನಂತರ ನಿಮ್ಮ ಲಕ್ ಚೇಂಜ್ ಆಗುತ್ತೆ, ಇದಂತೂ 100ಕ್ಕೆ 100% ನಿಜ. ಮತ್ತು ನಿಮ್ಮ ತಂದೆಯ ಕಡೆಯಿಂದೆಲ್ಲ ನಿಮಗೆ ಸಂಬಂಧ ಆಗ್ಬೋದು, ನಿಮ್ಮ ತಂದೆ ಹುಡುಕಿ ನಿಮಗೆ ಮದುವೆ ಮಾಡ್ಬೋದು 9ನೇ ಮನೆಗೆ ಬಂದಾಗ. ಮತ್ತು ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿರ್ತದೆ, ನಿಮ್ಮೊಂದು ಬಿಸ್ನೆಸ್ಸು ತುಂಬ ಚೆನ್ನಾಗಿರ್ತದೆ ಮಾಡಿದರೆ. ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ಆಮೇಲೆ Seventh lord ಏನಾದರೂ 10ನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿ ಜಾಬಲ್ಲಿರ್ತಾರೆ. ನಿಮ್ಮೊಂದು ಸಂಗಾತಿ, ನೀವು ಮದುವೆ ಆಗುವಂಥ ಒಂದು ಸಂಗಾತಿ ಜಾಬಲ್ಲಿರ್ತಾರೆ. ಮತ್ತು ನೀವು ಮದುವೆ ಆದಮೇಲೆ ನಿಮ್ಮ ತುಂಬ ತುಂಬ ಫೇಮಸ್ ಆಗ್ತೀರಿ. ನೀವು ಮದುವೆ ಆದ ನಂತರ ಸಮಾಜದಲ್ಲಿ ಸ್ವಲ್ಪ ಫೇಮಸ್ ಆಗ್ತೀರಿ. ಮತ್ತು ಸಮಾಜದಲ್ಲಿ ನಿಮಗೆ ಒಳ್ಳೆಯ ಹೆಸರಿರ್ತದೆ, ತುಂಬ ಒಂದು ಒಳ್ಳೆಯ ಹೆಸರಿರ್ತದೆ. ಸಮಾಜದಲ್ಲಿ ನಿಮ್ಮ ಜನರು ನಿಮ್ಮನ್ನು ಗುರುತಿಸ್ತಾರೆ ಚೆನ್ನಾಗಿ. Seventh lord 10ನೇ ಮನೆಗೆ ಬಂದಾಗ ನಿಮ್ಮ ಸಂಗಾತಿ ತುಂಬ ಒಂದು ಒಳ್ಳೆಯ ಪೊಸಿಷನಲ್ಲಿ ಇರ್ತಾರೆ. ಆಮೇಲೆ Seventh lord ಏನಾದರೂ 11ನೇ ಮನೆಗೆ ಬಂದಾಗ ಇದು ಮದುವೆ ಜೀವನಕ್ಕೆ ತುಂಬ ಒಳ್ಳೆಯದು, ಗುಡ್ಡದು. ಮದುವೆ ಜೀವನ ತುಂಬ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಸಂಗಾತಿ ಕಡೆಯಿಂದ ನಿಮಗೆ ತುಂಬ ಲಾಭ ಆಗ್ತದೆ. ಮದುವೆ ಆದ ನಂತರ ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ತುಂಬ ಒಂದು ಲಾಭ ಆಗ್ತದೆ, ಸಕ್ಸಸ್ ಸಿಗ್ತದೆ. ಮತ್ತು ಬಿಸ್ನೆಸ್ ಮಾಡಿದ್ರೆ ಬಿಸ್ನೆಸ್ಸಲ್ಲಿ ತುಂಬ ಲಾಭ ಸಿಗ್ತದೆ. ಮತ್ತು ನಿಮ್ಮ ಸಂಗಾತಿಯನ್ನು ಕರ್ಕೊಂಡು ಬಿಸ್ನೆಸ್ ಮಾಡಿದರೆ ಅದರಲ್ಲೂ ಕೂಡ ಲಾಭ ಆಗ್ತದೆ ನಿಮಗೆ. ಸಂಗಾತಿಯಿಂದ ಬಿಸ್ನೆಸ್ಸಲ್ಲಿ ಕೂಡ ಲಾಭ ಆಗ್ಬೋದು. ಮತ್ತು ಸಾರ್ವಜನಿಕರಲ್ಲಿ ತುಂಬ ಒಂದು ನಿಮಗೆ ಸಾರ್ವಜನಿಕರಲ್ಲಿ ತುಂಬ ಚೆನ್ನಾಗಿರ್ತೀರಿ ನೀವು, ಜನರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತೀರಿ. ಏನಾದರೂ ಬಿಸ್ನೆಸ್ ಮಾಡಿದರೆ ಜನರು ಹೆಚ್ಚು ಬಂದು ನಿಮ್ಮ ಪ್ರಾಡಕ್ಟ್ಸನ್ನು ಖರೀದಿ ಮಾಡ್ತಾರೆ. ಆಮೇಲೆ Seventh lord ಏನಾದರೂ 12ನೇ ಮನೆಗೆ ಬಂದಾಗ, 12 ಮನೆ ಅಂದರೆ ಲಾಸ್ಟ್ ಸ್ಥಾನ ಅದು. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಮ್ಮ ಮದುವೆ ಜೀವನ ಚೆನ್ನಾಗಿರಲ್ಲ, ನಿಮ್ಮ ಮದುವೆ ಲೇಟ್ ಆಗುತ್ತೆ. ನಿಮ್ಮ ಮದುವೆ ಜೀವನ, ಮದುವೆ ಆದರೂ ಕೂಡ ಮದುವೆ ಜೀವನ ಚೆನ್ನಾಗಿರಲ್ಲ. ಮದುವೆ ಆಗುವಾಗ ಅಡೆತಡೆ ಸಮಸ್ಯೆ ಆಗ್ಬೋದು. ನೀವು ಜನರ ಜೊತೆ ಚೆನ್ನಾಗಿರಲ್ಲ, ಸಾರ್ವಜನಿಕರ ಜೊತೆ ಚೆನ್ನಾಗಿರಲ್ಲ, ಜನರು ನಿಮ್ಮನ್ನು ಗುರುತಿಸಲ್ಲ. ಎಷ್ಟು ಪ್ರತಿಭೆ ಇದ್ದರೂ ಕೂಡ ಜನರು ನಿಮ್ಮನ್ನು ಗುರುತಿಸಲ್ಲ. ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗುತ್ತೆ, ಖಂಡಿತವಾಗಿ ಲಾಸ್ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಲಿಕ್ಕೆ ಹೋಗಬೇಡಿ. ಇದು Seventh lord ಲಗ್ನದಿಂದ 12 ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳು. ನಾನು ಹೇಳ್ತಿರೋದು ಒಂದು ಜನರಲ್ ಪ್ರೊಡಕ್ಷನ್ನು. ಇದರಲ್ಲಿ ಮುಂದೆ ಡೀಪಾಗಿ ಬರುತ್ತೆ. ಇದು ನಾನು ಹೇಳ್ತಿರೋದು ಬರೀ ಜನರಲ್ ಪ್ರೊಡಕ್ಷನ್ ಅಷ್ಟೇ. ಇದನ್ನು ನೀವು ಡೀಪಾಗಿ ತಗೊಳ್ಳಿಕ್ಕೆ ಹೋಗಬಾರ್ದು. ನೀವು ಇದರಲ್ಲಿ ಬೇರೆ ಎಲ್ಲ ಒಂದು ವಿಷಯಗಳನ್ನು ಗಮನಿಸಬೇಕು. Seventh lord ಯಾವ ಗ್ರಹ ಅಂತ ಅದು ಕೂಡ ಮುಖ್ಯ ಆಗ್ತದೆ. Seventh lord degree ಚೆನ್ನಾಗಿರಬೇಕು. ಡಿಗ್ರಿ ಅಂದರೆ 6ರಿಂದ 24 ಡಿಗ್ರಿ ಒಳಗಿರಬೇಕು. Seventh lord ಜೊತೆ Seventh lord ಶುಭಕಾರಕ ಆಗಿರಬೇಕು. ಶತ್ರುಗಳ ಮನೇಲಿರಬಾರ್ದು, ಶತ್ರುಗಳ ಜೊತೆ ಇರಬಾರ್ದು. Seventh lord ಏಳನೇ ಅಧಿಪತಿ ಶತ್ರುಗಳ ಜೊತೆ ಇರ್ಬೋದು, ಮತ್ತು ಶತ್ರು ರಾಶಿಯಲ್ಲಿರಬಾರ್ದು. ಇಷ್ಟು ರೂಲ್ಸು ಇದಾದರೆ ಮಾತ್ರ, ಅಪ್ಲೈ ಆದರೆ ಮಾತ್ರ ನಿಮ್ಗೆ ನಾನು ಹೇಳಿರೋಂಥ ಒಂದು ಒಳ್ಳೆ ಫಲ ಸಿಗ್ತದೆ. ಇಲ್ಲ ಅಂತ ಹೇಳಿದ್ರೆ ಕಷ್ಟ, ಅದು ಸಿಗಲ್ಲ. ಇದು ಏಳನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಜಾತಕ ಪ್ರಿಡಿಕ್ಷನ್ ಮಾಡಬೇಕಾದ್ರೆ ಅಥವಾ ಏನಾದರೂ ಜ್ಯೋತಿಷ್ಯ ಕ್ಲಾಸ್ ಏನಾದರೂ ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಒಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೇವೆ, ಮತ್ತು ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ಫೇಸ್ಬುಕ್ ಗ್ರೂಪು ಎಲ್ಲ ಕೊಟ್ಟಿರ್ತೀವಿ, ಅದಕ್ಕೆ ನೀವು ಜಾಯ್ನ್ ಆಗ್ಬೋದು. ನಿಮಗೆ ಇದು ಅರ್ಥ ಆಗದಿದ್ದರೆ ನೀವು ಪುನಃ ಪುನಃ ನೋಡಿ, ಯಾಕಂದರೆ ಇದು ನಿಮಗೆ ಒಂದೇ ವಿಡಿಯೋ ಎರಡೇ ವಿಡಿಯೋದಲ್ಲಿ ಅರ್ಥ ಆಗಲ್ಲ. ನೀವು ಪುನಃ ಪುನಃ ನೋಡಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ. ನೀವು ಇದನ್ನು ಕರೆಕ್ಟಾಗಿ ನೋಡಿದ್ರೆ ನಿಮಗೆ ನೀವು ಯಾವುದೇ ಒಂದು ಫೀಸ್ ಕೊಟ್ಟು ನೀವು ಜ್ಯೋತಿಷ್ಯ ಕ್ಲಾಸ್ ಹೋಗಬೇಕಂತೇನಿಲ್ಲ, ನೀವು ತುಂಬ ಅಡ್ವಾನ್ಸ್ ಲೆವೆಲಲ್ಲಿ ಕಲ್ತ್ಕೊಳ್ಬೋದು ಜ್ಯೋತಿಷ್ಯವನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.